ನನ್ನ ಬಡ್ದು ಒಡೆದು ಕಾಡಿಸಿ ಪೀಡಿಸ್ಬಿಟ್ಟ ರೀ. ನಾನು ಅದಕ್ಕೆ ಕಡೆಗೆ ಪತ್ರ ಬರ್ಕೊಟ್ಬಿಟ್ಟೆ, ಆಸ್ತಿ ಪತ್ರ. ಆಮೇಲೇನು, ಅವ್ರ ಅಮ್ಮನ ಮೇಲೆ ಪ್ರೀತಿ ಉಕ್ಕಿ ಬಂದ್ಬಿಡ್ತಲ್ಲ, ಉಕ್ಕಿ ಉಕ್ಕಿ. ಅಯ್ಯೋ, ಆಮೇಲೆ ನೋಡಿ, ಪುಸ್ಲಾಯಿಸಿ ಪುಸ್ಲಾಯಿಸಿ ಈಗ ಈ ಕುಟೀರಕ್ಕೆ ತಂದು ಬಿಟ್ಬಿಟ್ಟ ಅದನ್ನು. ಎಲ್ಲ ನಾಟಕ ಇವರೇ, ಎಲ್ಲ ನಾಟಕ.
ಅಲ್ಲ ನವೀನಮ್ಮ, ನಿಮ್ಮ ಸೊಸೆ ಸುಮಾ ಅವ್ರು ಹೇಗೆ?
ಪಾಪ, ಅವಳೇನು ಮಾಡ್ತಾಳೆ? ಅವಳು ಒಳ್ಳೆಯವಳು.
ಯಾಕಾಗಂತೀರಿ ನವೀನಮ್ಮ? ಸಮಯಕ್ಕೆ ಸರಿಯಾಗಿ ಶುಲ್ಕ ಕಟ್ಟೋದು ಕೂಡ ಒಂದು ರೀತಿ ಪ್ರೀತಿಯ ದ್ಯೋತಕ ಅಲ್ವೇ? ಎಷ್ಟು ಜನ ತಮ್ಮ ಮಕ್ ತಮ್ಮ ತಂದೆ ತಾಯಿಯರನ್ನ ಅಲಕ್ಷ್ಯ ಮಾಡ್ತಾರೆ, ಬೀದಿಗಟ್ತಾರೆ.
ಅಲ್ಲ, ಹಣ ಅಂತಂದರೆ ಶೇಖರ ಯಾವಾಗ ಬೇಕಾದ್ರೂ ಕೊಡ್ತಾನೆ, ಯಾವಾಗ ಬೇಕಾದ್ರೂ. ಅವನಿಗೆ ಹಣದ ಮದ ರೀ, ಹಣದ ಮದ. ಏ, ನನ್ನ ಮೊಮ್ಮಗ ಅಮೆರಿಕಾದಲ್ಲಿ ಇದ್ದಾನೆ, ಅಲ್ಲಿ ಏನೋ ಓದಿ ಆಗಿದೆ, ಓದಿದ ಮೇಲೆ ಒಂದು ಕೆಲಸ ಸಿಕ್ಕಿದೆ, ಮಾಡ್ತಾ ಇದ್ದಾನೆ.
ಚೆನ್ನಾಗಿದ್ದಾನಾ?
ಆ, ಅಯ್ಯೋ ಗೊತ್ತಿಲ್ಲಮ್ಮ, ನನಗೇನು ಗೊತ್ತು. ಅವನು ಎಲ್ಲರನ್ನೂ ದೂರ ಮಾಡ್ಕೊಂಡ್ಬಿಟ್ಟಿದ್ದಾನೆ. ಅವನು ದೂರ ಮಾಡ್ಕೊಂಡಿದ್ದಾನೆ ಅನ್ನೋದಕ್ಕಿಂತ ನನ್ನ ಮಗ ಅವನ್ನ ದೂರ ಮಾಡ್ಬಿಟ್ಟಿದ್ದಾನೆ, ನಿನ್ನ ನನ್ನ ಮಗನೇ ಅಲ್ಲ ಅಂತ ಹೇಳ್ತಾನೆ.
ಅದ್ಯಾಕೋ?
ಯಾಕೆಂದರೆ ಏನು ಹೇಳಿ, ಆ ಪುಟ್ಟ ನನ್ನ ಮೊಮ್ಮಗ ಹ, ಅಮೆರಿಕಾದಲ್ಲಿ ಒಂದು ಕಪ್ಪು ಹುಡುಗಿ ಮದುವೆ ಮಾಡ್ಕೊಂಡಿದ್ದಾನೆ.
ಓ.